ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Geeta Ninganagoud. Welcome to Geeta Ninganagoud YouTube channel. So ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೇನೆ. ಇವತ್ತಿನ ಒಂದು ಶುಭೋದಯದ ನುಡಿ ಮೌನ ಅಂತಕ್ಕಂಥದ್ದು. ಹಾಗಾದರೆ ಆ ಮೌನ ಅಂತಕ್ಕಂಥದ್ದು ಯಾಕೆ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತೈತಿ? ಮೌನವಿದ್ದಾಗ ವ್ಯಕ್ತಿ ಯಾವ ರೀತಿ ಸಂತೋಷವಾಗಿರ್ತಾನ? ಹಾಗಾದರೆ ಮೌನದಿಂದ ಆಗ್ತಕ್ಕಂಥ ಲಾಭಗಳೇನು? ಅದರಿಂದ ಆಗ್ತಕ್ಕಂಥ ಖುಷಿ ಯಾವ ರೀತಿ ಇರ್ತೈತಿ ಅಂತಕ್ಕಂಥ ಒಂದು ವಿಷಯದ ಬಗ್ಗೆ ತಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಮೊದಲಿಗೆ ನನ್ನ ಒಂದು ಚಾನಲನ್ನು ಯಾರ್ಯಾರು ನೋಡ್ತಾ ಇದ್ದೀರಿ, ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಹೇಳ್ತಾ ನೋಡಿರಿ, ಯಾವಾಗಲೂ ನಾವು ಸೈಲೆಂಟ್ ಆಗಿರ್ತಕ್ಕಂತಹ ವ್ಯಕ್ತಿಗಳನ್ನು ಭಾಳ ಇಷ್ಟಪಡ್ತೇವೆ. ಯಾಕಂತಂದ್ರೆ ಆ ಒಂದು ಸೈಲೆಂಟ್ ಆಗಿರ್ತಕ್ಕಂತಹ ವ್ಯಕ್ತಿಗಳು, ಮೌನವನ್ನು ಆವರಿಸ್ತಕ್ಕಂಥ ವ್ಯಕ್ತಿಗಳು ಏನಾಗಿರ್ತಾರೆ ಅಂತಂದ್ರೆ ಸಾಕಷ್ಟು ಒಂದು ಸಾಧನೆಯನ್ನು ಮಾಡ್ತಿರ್ತಾರೆ. ನೋಡಿರಿ, ಇವತ್ತು ನಾವೇನೇನು ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಅಂಥೇಳಿ ನಾವು ಒಂದು ಲಿಸ್ಟನ್ನು ಓದ್ತೀವಿ. ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು, ಏನು ಆಮೇಲೆ ಯಾವುದ್ಯಾವುದೋ ವಸ್ತುಗಳನ್ನು ಕಂಡುಹಿಡಿದಿರ್ತಕ್ಕಂಥವ್ರು, ಇವರೆಲ್ಲರನ್ನ ನೋಡಿದಾಗ ಅವ್ರು ಯಾವಾಗಲೂ ಅಲೋನ್ ಆಗಿರ್ತಾರೆ. ಸೊ ಒಬ್ಬಂಟಿಯಾಗಿರ್ತಾರೆ. ನೋಡಿರಿ, ಯಾವಾಗ ಮನುಷ್ಯ ಒಬ್ಬಂಟಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾನೆ, ಒಬ್ಬಂಟಿಯಾಗಿ ಯೋಚನೆಗಳನ್ನು ಮಾಡ್ತಾನೆ, ಒಬ್ಬಂಟಿಯಾಗಿ ನಿರ್ಧಾರವನ್ನು ತೆಗೆದುಕೊಂಡಿರ್ತಾನೆ, ಅಂಥ ಸಂದರ್ಭದಲ್ಲಿ ಏನಾಗಿರ್ತಾನಂದ್ರೆ ಸಾಕಷ್ಟು ಮೌನವನ್ನು ಆವರಿಸ್ಕೊಂಡಿರ್ತಾನೆ. ಅಂದ್ರೆ ಆ ಮೌನವಿದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಏನಾಗಿರ್ತೈತೆ ಅಂತಂದ್ರೆ ನಮ್ಮ ಮನಸ್ಸು ಮತ್ತು ನಮ್ಮ ಒಂದು ಬುದ್ಧಿ ಜಾಗೃತವಾಗಿರ್ತೈತೆ. ಸಾಕಷ್ಟು ಯೋಚನೆಗಳನ್ನು ಮಾಡಲಿಕ್ಕೆ, ನಿರ್ಧಾರವನ್ನು ತೆಗೆದುಕೊಳ್ಳೋಕ್ಕೆ ಸೂಕ್ತವಾಗಿರ್ತಕ್ಕಂಥ ಸಮಯ ಮೌನ ಅಂತ ಹೇಳ್ತೇವೆ. ಸೊ ಅದಕ್ಕಾಗಿ ನೋಡ್ರಿ, ಏನೇ ಜಗಳಗಳಾದರೂ ಸಹಿತ, ಏನೇ ತೊಂದರೆಗಳಾದರೂ ಸಹಿತ ನಾವೇನಂತೇವಿ, ನಮ್ಮನ್ನು ಒಬ್ಬಂಟಿ ಆಗಿರ್ಲಿಕ್ಕೆ ಬಿಟ್ಬಿಡ್ರಿ, ನಾನು ಒಬ್ಬಳೇ ಇರಬೇಕು, ಯಾರೂ ಇಲ್ಲದೆ ಇರ್ತಕ್ಕಂಥ ಸ್ಥಳದಲ್ಲಿ ಅಥವಾ ರೂಮಲ್ಲಿ ಡೋರ್ ಹಾಕ್ಕೊಂಡು ಒಬ್ಬಳೇ ಇರ್ತಕ್ಕಂಥದ್ದು, ಒಬ್ಬರೇ ಇರ್ತಕ್ಕಂಥದ್ದು, ಅಥವಾ ನಿರ್ಜನ ಪ್ರದೇಶದಲ್ಲಿ ಹೋಗಿ ಒಬ್ಬರೇ ಕೂತು ವಿಚಾರ ಮಾಡ್ತಕ್ಕಂಥದ್ದು, ಮನಸ್ಸಿಗೆ ನೋವಾದಾಗ ಸಿಕ್ಕಾಪಟ್ಟೆ ಅಳ್ತಕ್ಕಂಥದ್ದು, ಖುಷಿಯಾದ ಖುಷಿಯನ್ನು ಆ ನಿಸರ್ಗ ಜೊತೆಗೆ ಹಂಚ್ಕೊಳ್ತಕ್ಕಂಥದ್ದು. ನೋಡ್ರಿ, ಇದೆಲ್ಲ ಏನಪ್ಪ ಅಂತ ಹೇಳಿದ್ರೆ ಆ ಮೌನ ಅಂತಕ್ಕಂಥದ್ದನ್ನು ನಾವು ಅಳವಡಿಸ್ಕೊಂಡಾಗ ಸಿಗ್ತಕ್ಕಂಥ ಖುಷಿಗಳು. ಹಾಗಾದ್ರೆ ಈ ಮೌನದಿಂದ ಏನಪ್ಪ ಅಂದ್ರೆ ಸಾಕಷ್ಟು ಲಾಭಗಳಿರ್ತಕ್ಕಂಥದ್ದು. ಮನಸ್ಸು ಏಕಾಗ್ರತೆಯನ್ನು ಹೊಂದ್ತೈತಿ. ನೋಡ್ರಿ, ನಮಗಾಗಿ ಮೌನ ಅಂದ್ರೇನು? ನಮಗಾಗಿ ಸಮಯವನ್ನು ತೆಗೆದುಕೊಳ್ತಕ್ಕಂಥದ್ದು. ಹಾಗಾದ್ರೆ ನೋಡ್ರಿ, ಎಲ್ಲ ಕೆಲಸ ಕಾರ್ಯಗಳನ್ನು ಬೆಳಗ್ಗಿಂದ ಸಾಯಂಕಾಲ ಮಾಡ್ತೇವೆ, ಆದರೆ ನಮಗೋಸ್ಕರ ಏನು ಮಾಡಬೇಕು ಅಂದ್ರೆ ಒಂದು ಒನ್ ಅವರು ಅಥವಾ ಅರ್ಧ ತಾಸನ್ನು ಏನು ಮಾಡ್ಬೇಕಾಕೈತಿ, ನಾವು ಸಮಯವನ್ನು ಮೀಸಲಿಡ್ಬೇಕಾಗ್ತೈತಿ. ಅದು ಅಂದಾಗ ಏನಾಗ್ತೈತಿ ಅಂತ ಹೇಳಿದ್ರೆ ನಮ್ಮ ಒಂದು ಮನಸ್ಸು ಮತ್ತು ಬುದ್ಧಿ, ಆಮೇಲೆ ನಮ್ಮ ಇಡೀ ದೇಹ ಏನಾಗ್ತೈತಿ ಅಂದ್ರೆ ಜಾಗೃತಗೊಳ್ತೈತಿ. ಅವಾಗ ಏನಾಗ್ತೈತಿ ಅಂತಂದ್ರೆ ಮತ್ತೆ ಜೀವನದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಉತ್ಸಾಹ ಭರಿತರಾಗ್ತೇವೆ. ನೋಡ್ರಿ, ಸಾಕಷ್ಟು ಬೆಳಗ್ಗೆಯಿಂದ ಸಾಯಂಕಾಲ ಮಟ್ಟ ಬರೇ ನಾಯ್ಸ್ ಅಂದ್ರೆ ಗದ್ದಲದಲ್ಲೇ ಅಥವಾ ಬೇರೆಯವ್ರ ಜೊತೆಗೆ ಹರಟೆಗಳನ್ನು ಹೊಡ್ಕೋತಾ, ಅವ್ರ ಇವ್ರ ಸುದ್ದಿಗಳನ್ನು ಮಾತಾಡ್ತಾ, ಅವರಿವರ ವಿಷಯಗಳನ್ನು ಚರ್ಚೆ ಮಾಡ್ತಾ, ಇಷ್ಟೆಲ್ಲ ಏನು ಮಾಡ್ತಿರ್ತೇವೆ ಅಂದರೆ ಸಮಯವನ್ನು ವ್ಯರ್ಥ ಮಾಡ್ತಿರ್ತೀವಿ, ಕಳೀತಾ ಇರ್ತೀವಿ, ಅಥವಾ ಆ ಕೆಲಸ ಕಾರ್ಯಗಳಲ್ಲಿ ಸದುಪಯೋಗದ ಸಮಯವನ್ನು ಸಹಿತ ಕಳೀತಾ ಇರ್ತೀವಿ. ಆದರೆ ನಮಗಾಗಿ ನಾವೇನು ಮಾಡೋಂಗಿಲ್ಲ, ಸಮಯವನ್ನು ಎತ್ತಿಟ್ಕೊಳೋದಿಲ್ಲ. ಹಾಗಾದ್ರೆ ಮೌನವನ್ನು ವಹಿಸೋದ್ರ ಮೂಲಕ ಏನು ಮಾಡಬೇಕು, ಸಮಯವನ್ನು ನಮಗಾಗಿ ಮೀಸಲಿಡಬೇಕು. ಅಂದಾಗ ಏನಾಗ್ತೈತಿ ಅಂತ ಹೇಳಿದ್ರೆ ಆ ಒಂದು ಸಮಯ, ಆ ಒಂದು ಮೌನದ ಸಮಯ ನಮಗೇನಾಗ್ತೈತಿ ಅಂದ್ರೆ ಬಹಳ ಸದುಪಯೋಗ ಪಡ್ಕೊಳ್ತೈತಿ. ನೋಡ್ರಿ, ಆ ಮೌನ ವಹಿಸಿದಾಗ ನಮಗೆ ಅನಿಸ್ತೈತಿ, ನಾನು ಬೆಳಗ್ಗೆ ಎದ್ದಾಗಿನಿಂದ ಸಾಯಂಕಾಲ ಮಲಗೋವರೆಗೂ ಏನು ಮಾಡಿದೆ, ಹಾಗಾದರೆ ನಾನು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳೇನು, ನಾನು ಒಳ್ಳೆಯದನ್ನು ಮಾಡಿದ್ನ ಅಥವಾ ಯಾವ ಕೆಟ್ಟ ಕೆಲಸಗಳನ್ನು ಮಾಡಿದೆ, ನನ್ನ ಒಳ್ಳೆಯ ವರ್ಕಿನ ಪರ್ಸೆಂಟ್ ಎಷ್ಟು, ಕೆಟ್ಟ ವರ್ಕಿನ ಪರ್ಸೆಂಟ್ ಎಷ್ಟು ಅಂದ್ರೆ ಅವಲೋಕನ ಮಾಡಿದಾಗ ಏನಾಗ್ತೈತಿ ಅಂತಂದ್ರೆ ನನ್ನ ವ್ಯಕ್ತಿತ್ವದ ಚಿತ್ರಣ ನನಗೆ ಸ್ಪಷ್ಟವಾಗಿ ಕಾಣ್ತೈತಿ. ಅಂದ್ರೆ ನಾನು ಏನು ಮಾಡಿದೆ, ಏನು ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದು ನಮಗೆ ಸ್ಪಷ್ಟವಾಗಿ ಅರಿವಾಗ್ತೈತಿ. ಸೊ ಸರಿದಾರಿಯಲ್ಲಿ ಹೋಗ್ತಾ ಇದ್ರೆ ಏನಾಗ್ತೈತಿ, ಪ್ರೇರೇಪಣೆ ಆಗ್ತೈತಿ. ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದ್ರೆ ಅದೇನಾಗ್ತೈತಿ, ನನ್ನ ಒಂದು ಜಾಗೃತ ಮನಸ್ಸು ನನಗೆ ಡೈರೆಕ್ಷನನ್ನು ಮಾಡ್ತಕ್ಕಂಥದ್ದು. ಅದಕ್ಕಾಗಿ ಮೌನ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನೋಡ್ರಿ, ಪ್ರತಿಯೊಬ್ಬ ಮನುಷ್ಯನೂ ಸಹಿತ ಸ್ವಲ್ಪ ಕಾಲ ಮೌನವನ್ನು ಆವರಿಸಲೇಬೇಕಾಗ್ತೈತಿ. ಹಾಗಾದ್ರೆ ಆ ಮೌನವನ್ನು ಆವರಿಸಿದಾಗ ವ್ಯಕ್ತಿ ಏನಾಗಿರ್ತಾನಂತಂದ್ರೆ ಇಲ್ಲಿ ಒಂದು ಯಾವುದೋ ಒಂದು ಮಹತ್ತರವಾಗಿರ್ತಕ್ಕಂಥ ಕಾರ್ಯಕ್ಕೆ ಸಿದ್ಧನಾಗ್ತಿರ್ತಾನ ಅಂತಕ್ಕಂಥದ್ದನ್ನ ನಾವು ತಿಳ್ಕೊಬೇಕಾಗ್ತೈತಿ. ಹಾಗಾದ್ರೆ ಕೆಲವೊಂದಿಷ್ಟು ಕಠೋರ ಸಂದರ್ಭದಲ್ಲಿ ವ್ಯಕ್ತಿ ಮೌನವನ್ನು ಆವರಿಸ್ಬಿಡ್ತಾನೆ, ಏನು ಮಾತಾಡಲಿಕ್ಕೆ ಹೋಗೋದಿಲ್ಲ, ಯಾರ ಜೊತೆಗೂ ಬೆರೆಯೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತಿರ್ತಾನ ಅವನು, ಆ ಮುಂದಿನ ದಾರಿಯ ಬಗ್ಗೆ, ಮುಂದಿನ ಒಂದು ಸಮಸ್ಯೆಗಳ ಬಗ್ಗೆ ಏನು ಮಾಡ್ತಿರ್ತಾನ ಅಂತಂದ್ರೆ ಸೂಕ್ತವಾಗಿರ್ತಕ್ಕಂಥ ಅವಲೋಕನವನ್ನು ಮಾಡಿ ನಿರ್ಧಾರವನ್ನು ತೆಗೆದು ತೆಗೆದುಕೊಳ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಿರ್ತಾನೆ. ಸೊ ಅದಕ್ಕಾಗಿ ನೋಡಿ, ಕೆಲವೊಂದಿಷ್ಟು ಜನ ಬೈ ಜನ ಏನು ಮಾಡ್ತಿರ್ತಾರೆ, ಬೈಕೋತಿರ್ತಾರೆ, ಏನು ಯಾವಾಗೂ ಇವನು ಸೈಲೆನ್ಸ್ ಆಗಿರ್ತಾನೆ, ಯಾರ ಜೊತೆಗೂ ಬೆರೆಯೋದಿಲ್ಲ, ಮಾತಾಡೋದಿಲ್ಲ ಅಂಥೇಳಿ. ಯಾಕಂದ್ರೆ ಆ ಒಂದು ಸೈಲೆನ್ಸ್ ಅಂತಕ್ಕಂಥದ್ದು ಆ ವ್ಯಕ್ತಿ ಖುಷಿಯನ್ನು ಕೊಡ್ತಿರ್ತಕ್ಕಂಥದ್ದು. ಸೊ ಅದಕ್ಕಾಗಿ ಅದರಿಂದ ಏನು ಮಾಡ್ತಿರ್ತಾನೆ ಅವನು, ಸೈಲೆಂಟ್ ಆಗಿ ಇರ್ತಕ್ಕಂಥದ್ದು. ಸೊ ಅದಕ್ಕಾಗಿ ಯಾರನ್ನು ಸಹಿತ ನಾವು ಸೈಲೆಂಟ್ ಆಗಿದ್ದಾರ, ಭಾಳ ಮಾತಾಡ್ತಾರ, ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾರ, ತಮಾಷೆ ಮಾಡ್ತಾರ ಅಂಥೇಳಿ ಕಿಂಡಲ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾಕಂತಂದ್ರೆ ಆ ಒಂದು ವಿಷಯದಲ್ಲಿ ಅವರಿಗೆ ಖುಷಿ ಸಿಗ್ತಕ್ಕಂಥದ್ದು, ನೆಮ್ಮದಿ ಸಿಗ್ತಕ್ಕಂಥದ್ದು. ಸೊ ಅದಕ್ಕಾಗಿ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ ಅವರವರ ವಿಚಾರಗಳನ್ನು ಅವರಿಗೆ ಬಿಟ್ಬಿಡಬೇಕು. ಆದರೆ ಮನುಷ್ಯ, ನಾವು ಮನುಷ್ಯರಾಗಿರ್ತಕ್ಕಂಥ ನಾವು ನಮಗೂ ಸಹಿತ ನಮ್ಮ ಮನಸ್ಸಿಗೂ ಸಹಿತ ಯಾವ ರೀತಿ ವಿಶ್ರಾಂತಿಯನ್ನು ತೆಗೆದುಕೊಳ್ತೀವಿ ಅದೇ ರೀತಿ ನಮ್ಮ ಮನಸ್ಸಿಗೂ ಸಹಿತ ವಿಶ್ರಾಂತಿ ಬೇಕಾಗಿರ್ತೈತಿ. ಸೊ ಅದಕ್ಕಾಗಿ ಮೌನವನ್ನು ನಾವು ಆವರಿಸ್ಬೇಕು, ಆವರಿಸ್ಕೊಳ್ಳೇಬೇಕಾಗ್ತೈತಿ. ಸೊ ಅದಕ್ಕಾಗಿ ನಿಮಗಾಗಿ ಕೆಲವೊಂದಿಷ್ಟು ಸಮಯವನ್ನು ಮೀಸಲಿಟ್ಟಿರ್ರಿ, ಅದು ಮೌನ ರೂಪದಲ್ಲಿ ಇರಲಿ. ಸೊ ಆ ಮೌನದ ರೂಪದಲ್ಲಿ ನಿಮ್ಮ ಖುಷಿಯನ್ನು ನೀವು ಪಡೆದುಕೊಳ್ರಿ. ನಿಮಗಾಗಿ ನೋಡ್ರಿ, ಯಾರು ನಿಮಗೋಸ್ಕರ ಖುಷಿಯನ್ನು ಧಾರೆ ಏರ್ಲಿಕ್ಕೆ ರೆಡಿ ಇರುವುದಿಲ್ಲ. ದುಃಖವನ್ನು ಬೇಕಾದಷ್ಟು ಕೊಡ್ತಾರೆ, ಖುಷಿಯನ್ನು ಕೊಡಲಿಕ್ಕೆ ಯಾರು ಮುಂದೆ ಬರೋದಿಲ್ಲ. ಅದಕ್ಕಾಗಿ ನಿಮ್ಮ ಒಂದು ಖುಷಿಯನ್ನು ನೀವು ಪಡ್ಕೋಬೇಕು ಅಂತ ಹೇಳಿದ್ರೆ ಮೌನಕ್ಕೆ ಜಾರ್ಕೊಡ್ರಿ, ಮೌನದಿಂದ ಲಾಭವನ್ನು ಪಡೆದುಕೊಳ್ರಿ, ಆರೋಗ್ಯದಿಂದಿರ್ರಿ ಅಂತ ಹೇಳ್ತಾ ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮಸ್ತೆ.